ಐತಿ ಮತ್ತ್ ಹಗರೈನಲ್ಲ ಅದು.
ಏ, ಅವನ್ ಚೀಟಿ ಏನ್ ತಗೊಂಡಿರಲ್ಲ, ಅವನ್ ಚಿತ್ರ ಬಿಡೋದ ಆ ಚೀಟ್ಯಾಗನು ಈ ಹುಣ್ ಗುಂಬಿದವ ನಾವು. ಅವ್ ಇಲ್ಲಿ ಹೊರಗೇನ್ ಮಾಡ್ರಿ ಗೊತ್ತೈತನ? ಕೈತಾನ್ ಚೀಟಿ ಎಲ್ಲ ಕಲ್ಸ್ಕೊಂಡ್ರು, ಜಾರಕಿಹೊಳಿ ಚೀಟಿ ಕೊಟ್ರ. ಮನುಷ್ಯಾಗ 6-6 ಸಾವಿರ ರೂಪಾಯಿ ಕೊಟ್ರ ಅವ್ರು. ಜಾರಕಿಹೊಳಿ ಅವ್ರು ತಗೊಂಡು ಕಿಶ ಹಾಕೊಂಡಿವ. ಮತ್ತ್ ಈ ಕೈತಾನ್ ಪಂಪ್ ಸೆಟ್ ಎಲ್ಲಿ ಐತಿ ನೋಡ್ಬೇಕಲ್ಲ ನಾವು. ಪೈಲಾ ಪಟ್ ಪಂಪ್ ಸೆಟ್ ಬಡ್ದು ಮತ್ತ್ ಹಿಂದಿಂದ ಯಾವ ಅದಾವ ಹಂಗ ನೋಡ್ಕೋತ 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 ಈ ಚಿತ್ರ ನೋಡ್ದ, ಈ ಚಿತ್ರ ಬಿಡದ, ಆಚೆ ಕಡೆ ಚಿತ್ರದಾಗ ಬಿಡದ.
ಬಿಡೋದ.
ಇವು ಜಾರಕಿಹೊಳಿ ಚಿತ್ರ ಏನೈತಲ್ಲ, ಜಾರಕಿಹೊಳಿ ಚಿತ್ರ ಬಿಟ್ಟು ಕೈತಾನ್ ಚಿತ್ರ ಇವ್ ಜಾರಕಿಹೊಳಿ ತೋರ್ಸಾಕ್ ಕೊಟ್ಟಿದ್ಲ ಅದ್ ಅವ್ನ್ ಬಿಡೋದಿಲ್ಲ. ಈ ಬ್ಯಾರೆದ ಬಿಡೋಕ್ ಬಂದ್ವಿ. ಹಿಂಗ್ ತಲೆ ಓಡ್ಸಿದ್ವಿ ನಾವು ಮುಂದೆ.
ಬಾಯ್ಪೇಟ್ ಹಾಕಿ ಬಡ್ದೈತಿ ಹೇಳತ್ತಲ್ಲ ನಿಮಗೆಲ್ಲ.
ಮತ್ತ ಇವ್ ಜಾರಕಿಹೊಳಿ ಕೊಟ್ಟಿದ್ಲ ಅವನ್ ಅವಕ್ ಬಿಡೋದಿಲ್ಲ. ಈ ಕೈತಾನ ಪಾಣದಾಗ ಅದಾವಲ್ಲ ಅವಕ್ಕ ಬಡ್ಕೋತ ಬಂದು ಅವ್ನ್ ಕೊಟ್ಟದ ಉಳಿದಲು ಮೂಲಿಗೆ ಹೋಗುದು ಬಂದಿರ್ತ. ಅವ್ನ ರೊಕ್ಕ ಜರ ತಗೊಂತೀವಿ.
ನಿಮ್ಗೂ 4000 ಬಂದಿರ್ಬೇಕಲ್ಲ.
ಮತ್ತೊಂದ್ 4000 ಕೊಡ.
ನಿಮ್ಮದು ಬರಕ್ಕಿಲ್ಲ.
ಹಾಯ್ದಾಗ.
ಬೆಲ್ಲ ಒಂದ್ 2 ಕಿಲೋ ಕೊಡ. ಮತ್ತೆ.
ನಿಮ್ಮ ಊರ ಅದು ತಗೊಂಡಿಲ್ಲ ರೊಕ್ಕ ಅನ್ನೋದು. ನಿಮ್ಮ ಊರ ತಗೊಂಡಾರ.
ತಗೊಂಡಾರಲ್ಲ ನಮ್ಮ.
ಬರೋದ್ ಯಾಕೆ ಬಿಡ್ತೈತ್ರಿ ಮಂದಿ?
ಓಟ್ ಇದ್ದವ್ರು ತಗೊಂಡಾರ.
ಇದು ಇತ್ರಾಗ ಬೇರೆ ಬಂದ್ ಮಾಡಿದಾರಂತ್ರಪ್ಪ, ಸುಳ್ಳು ಖರೆ ಅಮ್ಮ. ಮ್ಯಾಗಡೆ ಹುಲ್ಲಳ್ಳಿ ಅವನ ಊರ ತಗೊಂಡಿಲ್ಲ ತಂದ.
ಕಡ್ಲಿಬೇಳೆ.
ಮತ್ತೆ ಈ ಶಿರಗಾಂವ್ ಇದು ಸುಲ್ತಾನ್ಪುರ ಒಂದು ಒಣವೆ ಮಾಡಿದವರು. ಸುಲ್ತಾನ್ಪುರದಾಗು.
ರೊಕ್ಕ ತಗೊಂಡಿಲ್ಲ.
ಇಲ್ಲ, ಸುಲ್ತಾನ್ಪುರ ಅವ್ರುಗಳು ಒಂದು ತಗೋತು. ಮತ್ತು ಶಿರಗಾಂವ ಇದ ನಾವು ಹಿಂದೆ ಡಿಕ್ಕ್ಯಾಗ ನೀವು 3-4 ದಿವಸ.
ರಕ್ಷಣೆ ತಗೊಂಡಿಲ್ರಿ ಏನ್ರಿ?
ಸಾವ್ಕಾರ ಗಾಡ್ಯಾಗ ಇದ್ದು ನಾವು ಹಿಂದೆ ಕುಂದದ. ಯಾವ ಎಲ್ಲಿ ಗಾಡಿ ತರ್ತಾ ಊಟ ಚಾ ಕುಡಿಯೋದ ಮತ್ತೆ ಹತ್ತದ ಹಿಂದೆ ಒಂದು 2 ದಿವಸ ಪ್ರಚಾರಕ್ಕೆ ಹೋಗಿದ್ದಿಲ್ಲ ನಾವು. 2 ದಿವಸ ಪ್ರಚಾರಕ್ಕೆ ಹೋಗಿದ್ದಾನ ಬಂತಾನೆ. ಅಲ್ಲಿ ಹೋದಿಂದ ಮತ್ತೆ ಹುಲ್ಲೊಳ್ಳಿ ಹಚ್ಚ ಮತ್ತೆ ಇಲ್ಲಿ ಮೈದೇಳ್ಯಾಗ ಒಬ್ಬ ಹೆಂಗಸೇನು ಜಗ್ಗಿಲ್ಲ. ಆಕೆ ಫೋಟೋ ತೊಗೊಂಡು ಆ ಗಂಡನೇನು ಜಕ್ಕೊಂಡು ಹೋಗಿದಾರಲ್ಲ, ಆ ಫೋಟೋ ಹೊಡೆದಿದ್ದಾರೆ ಸಾಕಾರ. ಅದು ಆಕಿದು ಭಾಷಣದಾಗ ಮಾಡ್ತಾರೆ ನೋಡ್ಕೊಂಡು 4 ದಿವಸ ಆಕಿದು ಭಾಷಣ ಆಯ್ತು ಬಾಯಿ.
ಇಲ್ಲೇ ಬರ್ತಾರ ಅವ್ರ ಸಂತಿಗೆ ನಮ್ಮಲ್ಲೇನ.
ಬರ್ತಾರನ.
ನಮ್ಮ ಊರಕ್ಕೆ ಹೆಣ್ಮಗಳಕ್ಕೆ.
ಹಾಂ, ಅದ ಅವ್ರು ಹೇಳಿದಾರೆ ಈಗ ಸಾವ್ಕಾರ ನಾನು ಮೊನ್ನೆ ಬಂದಾಗ ಅದನ್ನ ಹೇಳಿದಾನ.
ಮೊನ್ನೆ ಹೇಳ್ದಾರಲ್ಲ.
ಆ ಹೆಣ್ಮಗಳದ್ದು ನಮ್ಮ ಮ್ಯಾಲ ಭಾಳ ಅವಲಂಬ ಐತಿ, ಅವಲಂಬಕಾರ ಅದಾವ ಮದುವೆ ಕ್ಷೇತ್ರದಾಗ ಮೊನ್ನೆ ಭಾಷಣ ಮಾಡಿದ.
ಅಂತ ಅವ್ರುಗಳು ಮಂದೆಲ್ಲ.
ಅವರು ಮಂದೆಲ್ಲ ಅದಾರಪ್ಪ, ಅದಾರ ಖರೆ.
ಈಗ ಮತ್ತೆ ಫ್ಯಾಕ್ಟ್ರಿಯಾಗ ಅದಾವ ಚೇರ್ಮನ್.
ಯಾರು?
ಫ್ಯಾಕ್ಟ್ರಿ.
ಅವ ಹೋಗಿದ, ಅವನ ಹೆಸರು ತಗೋಬೇಡ. ಅವ ಆದ ಅದಾನ್ ಖರೆ. ಅವ ಯಾವ ಅಂದ್ರ ಅದಾನ ಅವ ಕಲಟಿ ಖರೆ. ಸಾವ್ಕಾರ ಮನುಷ್ಯ ಅಂದ್ರೆ ಇಳ್ದಾವ, ಅದನ್ನ ಅನ್ನೋದಿಲ್ಲ ನಾವು. ಅಂದ್ ಯಾಕೆ ಹೇಳೋದು? ಅವ ಇವ್ ಜಲ್ಯನ್ ಕಡೆ ಹೋಗಿದಾನ.
ಬಾತ್ ಸುಳ್ ಮಗ.
ಏನು ಕಲಟಿ ಅಜ್ಜಪ್ಪ ಅವ ಅದಾವ.
ಎಲ್ಲಾ ರಾಶಿ ಅದು ರೀ.
ನೀವು ಮಾಡ್ರಿ.
ಇವತ್ತು ಒಂದು 9 ಕ್ವಿಂಟಲ್ ತೆಗ್ದು, ಇನ್ನ ಕೊಯ್ಯೋದೈತಿ, ಇನ್ನ 15 ಕ್ವಿಂಟಲ್ ಕೊಯ್ಯೋದೈತಿ ಮಡ್ಯದನ.